ಈ ವಿಡಿಯೋ ನೋಡಲಿಕ್ಕೆ ಅಂತ ಕ್ಲಿಕ್ ಮಾಡಿದ ನಿಮಗೆ nativenest ಯೂಟ್ಯೂಬ್ ಚಾನಲ್ನಿಂದ ಸ್ವಾಗತ, ಸುಸ್ವಾಗತ. ಆತ್ಮೀಯ ನೋಡುಗರೆ, ನಾನು ಈ ದಿನ ಈ ವಿಡಿಯೋದಲ್ಲಿ ಒಂದು ವಿಶೇಷವಾದಂತಹ ಮನೆಯನ್ನು ಪರಿಚಯ ಮಾಡಿಕೊಡ್ತೀನಿ. ಅದು ಅಂತಿಂಥ ಮನೆಯಲ್ಲ, 48 ಕಂಬಗಳಿರುವಂತಹ ಮನೆ, ಸುಮಾರು 6 ತಲೆಮಾರುಗಳ ಕಾಲ ವಾಸವಿರುವಂತಹ ಮನೆ. ಇವತ್ತಿನ ಮನೆಗಳು ಸಿಮೆಂಟ್ ಕಾಂಕ್ರೀಟ್ ಮನೆಗಳು 100 ವರ್ಷನೂ ಕೂಡ ಬಾಳ್ತಾ ಇಲ್ಲ. ಸಿಮೆಂಟ್ ಕೆಳಗಡೆ ಬಿದ್ದೋಗುತ್ತೆ, ಮನೆಗಳು ಬಿರುಕು ಬೀಳ್ತವೆ, ಕುಸಿದು ಬೀಳ್ತವೆ, ಆಗ್ತಿದೆ. ಆದರೆ ಸುಮಾರು ಅಂದರೆ 6 ತಲೆಮಾರುಗಳ ಹಿಂದೆ ಕಟ್ಟಿಸಿದಂತಹ ಈ 48 ಮರದ ಕಂಬಗಳ ಈ ಮನೆ ಇಂದಿಗೂ ಕೂಡ ಸುಸಜ್ಜಿತವಾಗಿದೆ. ಇವತ್ತಿಗೂ ಕೂಡ ಆ ಮನೆಯಲ್ಲಿ ವಾಸವಿದ್ದಾರೆ. ಈ ಮನೆಯಲ್ಲಿ ಒಬ್ಬರು ಅವಧೂತರು ಹುಟ್ಟಿ ಅವರಿವತ್ತು ದೇವರೇ ಆಗೋಗಿದ್ದಾರೆ. ಅಂತಹ ವಿಶೇಷವಾದಂತಹ ಮನೆ. ಆ ಅವಧೂತರು ಯಾರಪ್ಪ ಅಂದರೆ ಕೆಂಚಾವಧೂತರು. ಹೌದು, ಕೆಂಚಾವಧೂತರು ಪವಾಡ ಪುರುಷರಾಗಿ ಬಹಳ ಪ್ರಸಿದ್ಧವಾಗಿರುವಂತಹ ದೈವವಾಗಿದ್ದಾರೆ. ಚಿತ್ರದುರ್ಗ ಜಿಲ್ಲೆ ಹೊಳಲ್ಕೆರೆ ತಾಲೂಕಿನ ಕೊಳಾಳು ಗ್ರಾಮ ಕೆಂಚಾವಧೂತರ ಕಾರಣದಿಂದಲೇ ತುಂಬ ಪ್ರಸಿದ್ಧವಾದಂತಹ ಗ್ರಾಮವಾಗಿದೆ. 1820ರಿಂದ 1906ರ ನಡುವೆ ಬದುಕಿದ್ದಂತಹ ಕೆಂಚಾವಧೂತರು ಹಠಯೋಗಿಯಾಗಿದ್ದರು, ಪವಾಡ ಪುರುಷರಾಗಿದ್ದರು. ಅವರ ದೇವಸ್ಥಾನ ಇವತ್ತು ಕೊಳಾಲ ಗ್ರಾಮದಲ್ಲಿದೆ. 2 ದಿನಗಳ ಕಾಲ ಜಾತ್ರೆ ವೈಭವದಿಂದ ನಡೀತದೆ. ಸಾವಿರಾರು ಭಕ್ತರು ಕೆಂಚಾವಧೂತರ ಆ ಗದ್ದುಗೆಗೆ, ಆ ಕೆಂಚಾವಧೂತರ ಆ ದೇವಸ್ಥಾನಕ್ಕೆ ಬಂದು ಹೋಗ್ತಿದ್ದಾರೆ. ಅಂತಹ ಕೆಂಚಾವಧೂತರು ಬದುಕಿ ಬಾಳಿದ್ದಂತಹ ಮನೆ ಈಗೇನು ನೀವು ನೋಡ್ತಿದ್ದೀರಲ್ಲ ಈ ವಿಡಿಯೋದಲ್ಲಿ, ಇದೇ ಮನೆಯಾಗಿದೆ. ಇದು 48 ಕಂಬಗಳ ಮನೆ ಆಗಿದೆ. ಈ ಮನೆಯನ್ನು ಕೆಂಚಾವಧೂತರು ಕಟ್ಟಿಸಿದ್ದಲ್ಲ, ಅವರ ತಾತ ಕಟ್ಟಿಸಿದ್ದು ಅಂತ ಈಗಿನ ಕೆಂಚಾವಧೂತರ ಮರಿಮರಿ ಮೊಮ್ಮಗ ಹೇಳ್ತಾರೆ, ಕೇಳಿ.
ಅವ್ರನ್ನ ಎಷ್ಟನೇ ತಲೆಮಾರು ನೀವು?
ಅವ್ರು ನಾವು ಕೆಂಚಜ್ಜರು ಸೇರಿಸಿದರೆ ನಾವು ನಾಲ್ಕನೇ ತಲೆಮಾರು.
ಹಾಂ.
ಅವ್ರ ಅಪ್ಪರು ಅವ್ರ ಅಜ್ಜರು ಸೇರಿಸ್ಕೊಂಡ್ರೆ ನಾವು ಆರನೇರು, ಆರನೇ ತಲೆಮಾರವ್ರು ಆಗ್ತೀವಿ.
ಹಾಂ ಹಾಂ. ಹಾಂ, ಈ ಮನೆ ಕಟ್ಟಿದ್ದು?
ಇವ್ರ ತಾತರು ಕೆಂಚಜ್ಜರ ಅಪ್ಪರೇ ಕಟ್ಟಿರೋದು ಅಂತ ಹೇಳ್ತಾರೆ.
ಹಾಂ ಹಾಂ ಹಾಂ
ಮಾರಿ ಕಣ್ಮೆಯಿಂದ ಈ ಕಡೆಗೆ ಬಂದಮೇಲೆ ದಣವಿನ ಬಸವ ಎಲ್ಲಿ ಮನೆ ಕೆಣುತ್ತೆ ಅಲ್ಲೇ ಮನೆ ಕಟ್ಕೊಂಡಿರು ಅಂತ ಹೇಳಿದ್ರಲ್ಲ, ಆವಾಗ ಈ ದಿನಕ್ಕೆ ಬಂದು ಮನೆ ಕೆಣ್ತಂದು ಬಸವ.
ಹಾಂ ಹಾಂ ಹಾಂ
ಆವಾಗ ಇದು ದೇವಿ ಇಲ್ಲಿಗೆ ಆಶೀರ್ವಾದ ಮಾಡಿರೋದು ಅಂತೇಳಿ ಇಲ್ಲೇ ಜನ ಅವಾಗೆಲ್ಲ ಸಹಕಾರ ಮಾಡಿ 48 ಕಂಬದ ಮನೆ ಕಟ್ಟಿದ್ದಾರೆ ಇಲ್ಲಿ.
ಹಾಂ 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 ಹಾಂ.
ಇಲ್ಲಿ ಕಟ್ಟಿದ ಮೇಲೆ ಇಲ್ಲಿ ಈ ಮನೆಗೆ ಕೆಂಚಜ್ಜರು ಹುಟ್ಟಿರೋದು.
ಹಠಯೋಗಿ, ಪವಾಡ ಪುರುಷ, ವೇದಾಂತಿ, ಅವಧೂತರಾಗಿದ್ದಂತಹ ಕೆಂಚಾವಧೂತರು ಹುಟ್ಟಿ ಬೆಳೆದು ಬಾಳಿದ ಈ ಮನೆ 48 ಕಂಬಗಳನ್ನು ಹೊಂದಿದ್ದು ಮಣ್ಣಿನ ಮನೆಯಾಗಿದೆ, ಮಾಳಿಗೆಯ ಮನೆಯಾಗಿದೆ.
ಇವತ್ತು ಈ ಹಿಂದಿನ ಮಣ್ಣಿನಲ್ಲಿ ಕಟ್ಟಿದಂತಹ, ಕಲ್ಲಿನಲ್ಲಿ ಕಟ್ಟಿದಂತಹ ಮಾಳಿಗೆ ಮನೆಗಳು ಅಂದರೆ ಮೇಲ್ಗಡೆಗೆ ಈ ಏನು ಇವನ್ನ ಮರಗಳನ್ನು ಅಡ್ಡೆ ತೀರುಗಳನ್ನು ಹಾಕಿ ಅದರ ಮೇಲೆ ಮಣ್ಣಿನ ಮುದ್ದೆಯನ್ನು ಹಾಕಿ ಕಟ್ತಿದ್ರಲ್ಲ ಮಾಳಿಗೆ ಮನೆಗಳು, ಅವು ನೋಡಲಿಕ್ಕೂ ಕೂಡ ಸಿಗ್ತಾ ಇಲ್ಲ. ಅಂಥದ್ರಲ್ಲಿ ಪವಾಡ ಪುರುಷರೊಬ್ಬರು, ಅವಧೂತರೊಬ್ಬರು ಬದುಕಿದ್ದಂತಹ ಮನೆ ಈಗಲೂ ಕೂಡ ಸುಸಜ್ಜಿತವಾಗಿದೆ ಅಂದರೆ ನಿಜಕ್ಕೂ ಇದು ಒಂದು ಪವಾಡ ಅಂತಲೇ ಅನಿಸುತ್ತೆ. ಇದೇ ಕೊಳಾಲು ಗ್ರಾಮದಲ್ಲಿ ದನ ಕಾಯ್ಕೊಂಡು ಅವಿದ್ಯಾವಂತರಾಗಿದ್ದ ಕೆಂಚಜ್ಜನಿಗೆ ರುದ್ರಾವಧೂತ ಸ್ವಾಮೀಜಿ ಅನ್ನುವಂತಹ ಹಂಪಿ ಕಡೆಯವರೊಬ್ಬರು ಬಂದು ಇವರಿಗೆ ದೀಕ್ಷೆಯನ್ನು ಕೊಡ್ತಾರೆ. ನಂತರ ಇವರು ವೇದಾಭ್ಯಾಸವನ್ನು ಮಾಡಿ ವೇದಾಂತಿ ಆಗ್ತಾರೆ. ಮತ್ತು ಇವರು ರಚಿಸಿರುವಂತಹ 6 ತಾಳೆಗರಿ ಗ್ರಂಥಗಳು ಈ ಮನೆಯಲ್ಲಿದ್ದಾವೆ. ಅವರು ಉಪಯೋಗಿಸಿದ ಬೆತ್ತ ಇದೆ, ಅವರು ಕಾಲಿಗೆ ಹಾಕಿಕೊಂಡಿದ್ದಂತಹ ಬೆಳ್ಳಿ ಖಡ್ಗ ಕೂಡ ಈ ಮನೆಯಲ್ಲಿದೆ. ಹುಲಿಯನ್ನೇ ವಾಹನ ಮಾಡಿಕೊಂಡು ದನ ಕಾಯುತ್ತಿದ್ದ ಕೆಂಚಾವಧೂತರು ತಾವು ತಪಸ್ಸಿಗೆ, ಧ್ಯಾನಕ್ಕೆ ಉಪಯೋಗಿಸುತ್ತಿದ್ದ ಹುಲಿ ಚರ್ಮ ಕೂಡ ಈ ಮನೆಯಲ್ಲಿದೆ. ಬೇಕಾದರೆ ನೀವು ಒಮ್ಮೆ ಚಿತ್ರದುರ್ಗ ಜಿಲ್ಲೆ ಹೊಳಲ್ಕೆರೆ ತಾಲೂಕಿನ ಈ ಕೊಳಾಲು ಗ್ರಾಮಕ್ಕೆ ಭೇಟಿ ನೀಡಿ ಈ ಮನೆಯನ್ನು ನೋಡಬಹುದು. ನಮಸ್ತೆ.